KAHALE KOOGU NEWS ಕನ್ನಡದ ಪ್ರತಿಫಲ. ಕೊರಟಗೆರೆ ಪಟ್ಟಣ ವ್ಯಾಪ್ತಿಯ ರಸ್ತೆ ಬದಿಗಳಲ್ಲಿ ಬೆಳೆದಿದ್ದ ಗಿಡಗಳ ಕುರಿತಾಗಿ KAHALE KOOGU ಸುದ್ದಿವಾಹಿನಿಯಲ್ಲಿ ಸುದ್ದಿ ಮಾಡಲಾಗಿತ್ತು. ಸುದ್ದಿಯಿಂದ ಎಚ್ಚೆತ್ತ ಕೊರಟಗೆರೆ P W D ಅಧಿಕಾರಿಗಳು ರಸ್ತೆ ಬದಿ ಗಿಡಗಳ ತೆರವು ಮಾಡಿ ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡುತ್ತಿದ್ದಾರೆ. ರಸ್ತೆ ಬದಿ ಬೆಳೆದಿದ್ದ ಗಿಡಗಳನ್ನು ತೆರವು ಮಾಡಿ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡುತ್ತಿರುವ ಅಧಿಕಾರಿಗಳಿಗೆ KAHALE KOOGU NEWS Kannada ವತಿಯಿಂದ ಧನ್ಯವಾದಗಳು. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.